ಉಶ್ಶಪ್ಪ, ಈ ರಾಗಿ ಎಲ್ಲ ಕ್ಲೀನ್ ಮಾಡೋದಕ್ಕೆ ಸಾಕಾಗೋಯ್ತು. ಇವ್ರ ಹತ್ತಾಗೋರು ರಾಗಿ ಮಿಷಿನ್ಗೆ ಹೋಗ್ಬಿಟ್ಟು ಬರ್ಬೋದಾಗಿತ್ತಲ್ಲ. ಹ್ಞೂ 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 ಏನಂದ್ರೆ ಏನು ಮಕ್ಳ ನಿಂತ್ಕೊಬಿಟ್ಟಿದ್ದಿ? ನನ್ನೇ ಕಾಯ್ತಿದ್ದಾ? ಹ್ಞೂ, ನಿಮ್ಮನ್ನೇ ಕಾಯ್ತಿದ್ದೆ. ಅಲೆಲೆಲೆಲೆ, ಯಾಕೆಂಡ್ರೆ? ಕೆಳಗೋಸಿ ನೋಡಿ, ರಾಗಿ ಡಬ್ಬವ. ಹ್ಞೂ ಹ್ಞೂ, ರಾಗಿ ಡಬ್ಬ. ಅದಕ್ಕೇನಿವಾಗ? ಅದಕ್ಕೆ ಏನೂ ಇಲ್ಲ, ಅದರೊಳಗೆ ರಾಗಿ ತುಂಬಿಕ್ಕಿವ್ನಿ. ತುಂಬಿಕೇವ ಯಾರು ಕೇಳ್ದೋರು? ಏ ತಮಾಷೆ ಮಾಡಬೇಡಿ. ರಾಗಿಯ ಎರಡು ಗಂಟೆ ಟೈಮಿಂದ ಕುತ್ಕೊಂಡು ಕ್ಲೀನ್ ಮಾಡಿ ತುಂಬಿಕ್ಕಿವ್ನಿ. ನೀವು ತಗೊಂಡೋಗಿ ಟೌನಿಂದ ಬೀಸ್ಕೊ ಬನ್ನಿ, ಇಲ್ಲ ಊರೊಳಗಡೆ ತೆಗ್ದಿದ್ರೆ ಅಲ್ಲಾರ ಬೀಸ್ಕೊ ಬನ್ನಿ. ಏನು ಈಗ ನನ್ನ ಕೆಲಸದೇ ಏನ್ರಿ, ನಂಗೆ ಪುರ್ಸೊತ್ತಿಲ್ಲ. ಆ ಬೋರ್ ರಿಪೇರಿಗೆ ಬಂದ ದೋಸಿ, ಅದನ್ನು ರಿಪೇರಿ ಮಾಡ್ತೀವಿ, ನೀನೇ ಹೋಗ್ಬಿಟ್ಟು ಬಾ. ನಾನೇ ನಾನು ಈ ಡಬ್ಬ ಹೊತ್ಕೊಂಡು ಹೆಂಗೋಗೋಣ ಊರೊಳಕ್ಕೆ? ಯಾಕೆ ಯಾಕೆ ಹೋಗ್ಬಾರ್ದು? ಇದೊಳ್ಳೆ ಚೆನ್ನಾಯ್ತು. ಈ ಕೆಲಸ ಎಲ್ಲ ನಾನು ಯಾವತ್ತೂ ಮಾಡಿಲ್ಲ. ನೀವು ಸುಮ್ಕೆ ತಗೊಂಡೋಗ್ಬಿಟ್ಟು ಬನ್ನಿ. ನೀವು ಆಮ್ಯಾಕೆ ಬಂದು ಬೋರ್ ರಿಪೇರಿ ಮಾಡಿರಿ. ನನಗೆ ಮಗ ಅದೇ, ಮನೆ ಕೆಲಸ ಅದೇ, ಅದು ಅಲ್ಲದೆ ನಾನು ಈ ಡಬ್ಬ ಹೊತ್ಕೊಂಡು ಊರೊಳಗೆ ಹೋದರೆ ಸುಸ್ತಾಗಿ ಬಿದ್ದೋಯ್ತೀನಿ ಅಷ್ಟೇ. ಹತ್ತು ಕೆ ಜಿ ಅದೇ, ನಾನು ಒಬ್ಬಳೇ ಎತ್ಕೊಂಡೋಗ್ಲೆ ಇಲ್ಲಿಂದ ಅಲ್ಲಿ ಗಂಟ? ಯಾಕೆ ಹೊತ್ಕೊಂಡೋಯ್ತಿ? ಗಾಡಿ ಇಲ್ವೇ? ಗಾಡಿ ಇಲ್ಲಿಂದ ಇಕ್ಕ, ದಾರ ಹಾಕೊಂಡು ಕಟ್ಕ ತಕೊಂಡು ಹೋಗು. ಇಲ್ಲ ಆ ಹುಡುಗಿ ಅದಲ್ಲ ಮಂಗಳಮ್ಮನ ಮಗಳು, ಅವಳ ಕರ್ಕೊ, ಅವಳು ಹಿಡ್ಕತಾಳ, ಕುಂಡಿಸ್ಕೊಂಡು ಕರ್ಕೊಂಡೋಗಿ ಗಾಡಿ ತಕೊಂಡು ತಗೋಕಿಯ. ಏ ತಮಾಸೆ ಮಾಡಿರೇ, ನಾನು ಇಲ್ಲಿ ಗಾಡಿ ಓಡ್ಸಕ್ಕೆ ಬರ್ತದೆ ನನಗೆ? ನಂಗೆ ಬರೋಕಿಲ್ಲ, ನಾನು ಹೆಂಗೆ ಓಡಿಸ್ಲಿ? ಅದೇ ಯಾಕೆ ಯಾಕೆ ನೀನು ಕಲಿಬಾರ್ದು ಅಂತ ನಾನು ಹೇಳ್ತಾ ಇರೋದು. ಗಾಡಿ ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಡಬ್ಬ ಇಂದಲ್ಲಿ ಮಡಿಕೊಂಡು ಹೋಗಿ ಊರೊಳಗೆ ಹೋಗಿ ರಾಗಿ ಮಿಷಿನ್ಗೆ ಬೀಸಿಸ್ಕೊಂಡು ತಕೊಂಡು ಬಂದು ಇಕ್ಬಿಟ್ರೆ ಕಲ್ಲಂತ ನೀನು ನನಗೆ ಕಾಯೋದು ಬೇಡ. ಹತ್ತು ಹತ್ತು ನಿಮಿಷಕ್ಕೆ ಕೆಲಸ ಮುಗ್ದೋಯ್ತದೆ. ಅದಕ್ಕೆ ನನ್ನೇ ಕಾಯ್ಕೊಂಡು ನಾನು ಈ ಕೆಲಸ ಬಿಟ್ಟು ಅಲ್ಲಿಗೋಗಿ ಬರಬೇಕೆ? ಏ ತಮಾಷೆ ಮಾಡ್ತಿದ್ದೀರಾ? ಹೇಳಿದ ಅರ್ಥ ಆಯ್ತಿಲ್ವ ನಿಮಗೆ? ನಂಗೆ ಗಾಡಿ ಓಡ್ಸೋಕೆ ಬರೋಕ್ಕಿಲ್ಲ, ನಾನು ಯಾವತ್ತೂ ಈ ಕೆಲಸ ಮಾಡಿಲ್ಲ. ಯಾವತ್ತು ಮಾಡ್ದೇ ಇದ್ರೆ ಏನಂದ್ರೆ ಈಗ ಮಾಡು, ಗಾಡಿ ಓಡ್ಸೋದು ಕಲ್ತ್ಕ, ಕಲ್ತ್ಕೊಂಡು ಗಾಡಿ ತಕ್ಕೊಂಡು ಓಡಾಡು, ಯಾರು ಬೇಡ ಅಂತಾರೆ? ಈಗೇನು ಪ್ರಪಂಚ ಎಷ್ಟು ಮುಂದುವರೆದದೆ, ನೀನು ಇನ್ನೂ ಎಲ್ಲಿದ್ದಿ? ಡಬಲ್ ಡಿಗ್ರಿ ಓದ್ಬಿಟ್ಟು ಮನೆಯೊಳಗೆ ಸೇರ್ಕೊಬಿಟ್ರೆ ಆಗೋಯ್ತೆ. ಏನು ಕಲಿಬೇಕು ಮಾಡಬೇಕು ಅನ್ನೋದಿಲ್ವೇ ನಿನಗೆ? ಇದು ನಾನು ಹೇಳ್ಬೇಕಾ? ಈಗಿನ ಕಾಲದೆಲ್ಲ ಹೆಣ್ಮಕ್ಳುವೆ ಅವರೇ ತುದ್ಗಾಲ ನಿಂತ್ಕೊಂಡು ಅದು ಕಲಿತೀನಿ ಇದು ಕಲಿತೀನಿ ಅದು ಮಾಡ್ತೀನಿ ಅನ್ವಾಗ ನೀನು ನೋಡಿದ್ರೆ ನಂಗೆ ಬರೋಕ್ಕಿಲ್ಲ, ರಾಗಿ ಮಿಸಿಂಗು ನೀವೇ ಬನ್ನಿ ಅಂತಿದೆಯಲ್ಲ. ಈಗ ಆಗೋ ಮಾತಾಡಿ, ಒಂದು ಮಗ ಆದ್ಮೇಲೆ ನನ್ನ ಗಾಡಿ ಕಲ್ತ್ಕೊಳಕ್ಕಾಗತ್ತಾ? ಯಾಕೆ ಆಗಕ್ಕಿಲ್ಲ ಏನ್ರಿ? ಫಾರಿನ್ ಕಡೆಲಿ ಒಸಿ ತಿಳ್ಕೊಂಡಿದ್ಯಾ? ನಾನೇ ಎಷ್ಟೋ ವಾಸಿ ಈ ಮೊಬೈಲ್ ಮೊಬೈಲ್ ಅಂತ ನೋಡಿ ತಿಳ್ಕೊಂಡಿನಿ. ಎಪ್ಪತ್ತು ವರ್ಷದವರೆಲ್ಲ ಓದಕ್ಕೆ ಹೋಗೋರಂತೆ, ಅವ್ರಿಗೆ ಯಾಕೆ ಬೇಕಾಗಿತ್ತು ಆ ವಯಸ್ಸಲ್ಲಿ? ಅಂಥದ್ರಲ್ಲಿ ಅವ್ರಿಗಿನ್ನ ಆಸೆ ಬತ್ತಿಲ್ಲ, ಫಾರಿನಲ್ಲಿ ಅರುವತ್ತು ವರ್ಷ ಆದಮೇಲೆ ಮದುವೆ ಆಗ್ತಾರೆ, ಎಪ್ಪತ್ತು ವರ್ಷ ಆದಮೇಲೆ ಕಾಲೇಜ್ಗೆ ಹೋಗ್ತಾರೆ, ನಲ್ವತ್ತಾದವರು ಏನೇನೋ ಪ್ಯಾಸನ್ನೆಲ್ಲ ಮಾಡೋಕೆ ಶುರು ಮಾಡ್ತಾರೆ. ಅಂಥದ್ರಲ್ಲಿ ನಿಂಗೇನು ವಯಸ್ಸು ಒಳಗದೆ, ಒಂದು ಮಗ ಆಗದೆ, ಅದಕ್ಕೆ ಗಾಡಿ ಕಲಿಬಾರ್ದೆ ಏನ್ರಿ? ಯಾರೋ ಮಾಡ್ತಾರೆ ಅಂತ ನಾವು ಮಾಡೋಕ್ಕಾಯ್ತದ? ನಮ್ಮ ಊರುಗಳ ಕಡೆ ನಾವು ಹೆಂಗಿದ್ವೋ ಹಂಗಿರ್ಬೇಕು. ಈಗ ನಮ್ಮವ್ವ ನಮ್ಮಜ್ಜಿ ನಿಮ್ಮ ಮನೇಲಿ ಯಾರಾರ ಇವೆಲ್ಲ ಮಾಡಿದ್ರೆ ಅದು ಆ ಕಾಲ ಏನ್ರೆ, ಆಗ ಯಾರು ಮಾಡಿಲ್ಲ, ಇರಲಿಲ್ಲ. ಇದೀ ಕಾಲ. ಆವಾಗ ಮೋಟ್ರ್ ಬೈಕ್ಗಳು ಯಾರ ಹತ್ರನೂ ಇರಲಿಲ್ಲ, ಗಂಡಸ್ರೇ ಓಡಿಸ್ತಿರ್ಲಿಲ್ಲ. ಈಗ ಮೋಟ್ರ್ ಬೈಕ್ ಬಂದ್ಮೇಕೆ ಗಂಡಸ್ರು ಕಲೀಲಿಲ್ವೇ? ಅದಾದ್ಮೇಲೆ ಪ್ಯಾಟಲ್ಲಿರೋ ಹೆಣ್ಮಕ್ಳೆಲ್ಲ ಓಡಿಸ್ತಿಲ್ವೇ? ನೀವು ಒಳ್ಳೆಯವರು ಕಲ್ತ್ಕೊಳ್ಳೋಕ್ಕೇನು? ಎಷ್ಟೋ ಜನ ಇಲ್ಲೂ ಕಲ್ತವ್ರೆ ಗೊತ್ತೇ, ನೀನು ಮಾತ್ರ ಮನೆಯೊಳಗೆ ಸೇರ್ಕೊಬಿಟ್ಟಿದ್ಯಲ್ಲ. ನೀವು ಹೇಳೋದೇನೋ ದಿಟ್ಟ, ಆದರೆ ನನಗೆ ಗಾಡಿ ಅಂದರೆ ಭಯ. ಅದು ಅಲ್ಲದೆ ಎತ್ತಾಯ್ಕೊಂಡು ಬಿದ್ಗಿದ್ರೆ ನೋಡಿದವ್ರು ಏನಂತಾರೆ, ಇವಳಿಗೆ ಯಾಕೆ ಬೇಕಾಗಿತ್ತು ಈಗ ಒಂದು ಮಗ ಆದ್ಮೇಲೆ ಅನ್ನಕ್ಕಿಲ್ವೇ? ಈಗ ಅನ್ನೋರು ಏನಾರು ಅಂತಾರೆ ಅಂತ ಅಲ್ವೇ ನಿಂಗೆ ಭಯ ಆಗಿರೋದು? ಒಂದು ಕೆಲಸ ಮಾಡು, ಆ ಅನ್ನೋರು ಯಾರವ್ರನ್ನ ಯಾರನ್ನ ಕರ್ಕಬಾ, ಅವ್ರ ಕೈಲಿ ರಾಗಿ ಡಬ್ಬ ಕೊಟ್ಟು ಕಳ್ಸು, ಬೀಸ್ಕೊಬಂದು ಕೊಡ್ಲಿ. ಏ ಇದೊಳ್ಳೆ ತಮಾಷೆ ಮಾಡ್ತೀರಲ್ಲ ನೀವು. ನಾನು ಈಗ ಹೆಂಗೆ ಮಾಡೋಣ? ನಾನು ಈಗ ಕಲ್ತು ಈಗ ಓಡ್ಸೋಕ್ಕಾಗತ್ತೆ? ಅನ್ನೋರ್ನ ಕರ್ಕೊಬರಕ್ಕಾಯ್ತದಾ? ದಿಟ ಅಲ್ವೇ? ಅನ್ನೋರ್ನ ಕರ್ಕೊಂಬರಕ್ಕಾಗಿಲ್ಲ. ಅನ್ನೋರ್ ಬಗ್ಗೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು ಮತ್ತೆ? ಅನ್ನೋರು ಅನ್ಕೋತಾನೆ ಇರ್ತಾರೆ, ಬಿಟ್ಬಿಡು, ಅವ್ರ ಬಾಯಿ ಅವ್ರ ಇಷ್ಟ. ನೀನು ಯಾಕೆ ಕಷ್ಟಪಟ್ಟಿಯ ಅವ್ರಿಗೋಸ್ಕರ? ನಿಂದೇನದೋ ನೀನು ಮಾಡು. ನೀನು ಇವಾಗ ಕಲಿದೇ ಇದ್ರು ಅಂತಾರೆ. ಈಗ ನೋಡಿ ನಾನು ಅಂತಿಲ್ವೇ, ಕಲ್ತಿಲ್ಲ ನನ್ನ ನೆಂಟರು ಎಲ್ಲದಕ್ಕೂ ನನ್ನೇ ಕರಿತಾಳೆ ಅಂತ. ನಾಳೆ ಕಲ್ತ ಮೇಲೆ ಅನ್ಕೋ, ಕಲ್ತು ಬಿಟ್ಲಲ್ಲ ಅಂತಾನು ಅಂತಾರೆ. ಅಷ್ಟೇಯ, ಅನ್ನೋರು ಹೆಂಗಿರೋ ಅಂತಾರೆ. ನಿನ್ಗೇನು ಬೇಕೋ ಅದು ನೀನು ಮಾಡೋದು ಕಲಿ ಅಷ್ಟೇ. ನೀನು ನೀನು ಕಲ್ತ್ಕೊಂಡ ನಾಳೆ ದಿವಸ ಮಗಳ ಕಳಿಸ್ಕೊಡ್ತಿ. ನಮ್ಗಿರೋಳು ಒಬ್ಳೆ ಮಗಳು, ನಾಳೆ ಒಂದು ಕಷ್ಟ ಸುಖ, ನಮ್ಗೆ ವಯಸ್ಸಾಯ್ತು, ಏನೋ ಒಂದು ಬೇಕು ತರಬೇಕು, ಅವಳೆ ಹೋಗಿ ತತ್ತಾಳಲ್ಲ, ಯಾಕೆ ಎದುರ್ಕೋತಿ? ಹಾಂ, ನೀವು ಹೇಳೋದು ದಿಟ ಅನ್ನಿ, ಆದರೆ ಇವತ್ತೊಂದು ದಿವಸಕ್ಕಾಗೋ ಕೆಲಸ ಅಲ್ಲ. ಅದು ಅಲ್ಲದೆ ಇದಕ್ಕೆ ನಾನು ಸಿ ನನ್ನೊಳಗೆ ಧೈರ್ಯ ತಂದ್ಕೋಬೇಕು. ಇವೆಲ್ಲ ಸಡನ್ನಾಗಿ ಆಗೋಕ್ಕಿಲ್ಲ. ನಾನು ಯಾವತ್ತೂ ಗಾಡಿ ಮುಟ್ತೋಳಲ್ಲ. ಅಂಥದ್ರಾಗೆ ಈಗ ಕಲ್ತು ಓಡಿಸಿ ಬಾ ಅಂದರೆ ಆಗೋಕ್ಕಿಲ್ಲ. ಈಗ ದಮ್ಮಯ್ಯ ಅಂತೀನಿ, ರಾತ್ರಿಗೆ ಇಟ್ಟು ಮಾಡಬೇಕು. ನೀವು ಇದೊಂದು ಕಿತ ಬೀಸ್ಕೊಟ್ಬಿಡಿ, ಆಮ್ಯಾಗ ನೀವೇ ಗಾಡಿ ಹೇಳ್ಕೊಡಿ ಕಲ್ತ್ಕೊಂಡು. ಆಮ್ಯಾಗ ಸತೀಸಪ್ಪ ಎಲ್ಲಿದ್ಯಾ ಅಂತ ಕರಿಯೋಕ್ಕೆ ಇಲ್ಲ, ನಾನೇ ಗಾಡಿ ತಗೊಂಡು ಬುರ್ರ ಅಂತ ಎಲ್ಲ ಕಡೆ ಓಡಾಡ್ಕೊ ಬಂದ್ಬಿಡ್ತೀನಿ. ಹಾಂ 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 ಆ ತಪ್ಪು ಮಾಡಬಾರ್ದು ಏನ್ರಿ? ಇನ್ಮೇಲೆ ನಂಬಿಕೆ ಇಕ್ಕಿ ನಾನು ಇಷ್ಟೆಲ್ಲ ಹೇಳಿದ್ಮೇಲೆ ನೀನು ಆ ನಂಬಿಕೆ ಉಳಿಸ್ಕೊಳ್ಳೋಂಗಿರ್ಬೇಕು. ಅದೇ ನಂಗೊತ್ತು ನನ್ನ ಹೆಂಡ್ರು ಆ ನಂಬಿಕೆ ಕೆಡಿಸ್ಕೊಳಕ್ಕಿಲ್ಲ ಅಂತ. ಅದಕ್ಕೆ ನಾನು ನನ್ನ ಹೆಂಡ್ರಿಗೆ ಈ ಥರ ಧೈರ್ಯ ಕೊಡ್ತಾ ಇರೋದು. ಹ್ಞೂ ನನ್ನ ಗಂಡ ಅಪ್ರಂಜಿ. ಸರಿ ಸರಿ, ಈಗ ಬಿರ್ ನೋಡೋಗಿ ನಿಮ್ಮ ಕೆಲಸ ಅದೇನದು ಅಲ್ಲಿ ಇಕ್ರಿ. ಹತ್ತು ನಿಮಿಷಕ್ಕೆ ಅದೇನು ಹೇಳಿದ್ರಲ್ಲ ಬರ್ರಂತ ಬರ್ರಂತ ಬಾ ಅಂತ ಹಾಗೆ ಹೋಗಿ ಬೀಸ್ಕೊ ಬಂದು ಕೊಟ್ಬಿಡಿ. ರಾತ್ರಿಗೆ ಬಿಸಿ ಬಿಸಿ ಹಸಿ ಕಾಳು ಹಾಕಿ ಉಪ್ಸಾರು ಮಾಡಿ ಮುದ್ದೆ ತಿರು ಕೊಟ್ಬಿಡ್ತೀನಿ. ನಾಳೆಯಿಂದ ಒಂದು ಟೈಮು ಅಂತ ಫಿಕ್ಸ್ ಮಾಡಿಬಿಡಿ, ಕರೆಕ್ಟಾಗಿ ರೆಡಿ ಆಗ್ಬಿಡ್ತೀನಿ. ಮಗ ಮನ್ಸ್ಬಿಟ್ಟು ನೀವು ಅದೇನು ಗಾಡಿ ಹೇಳ್ಕೊಡ್ತೀರೋ ಹೇಳ್ಕೊಡಿ. ಒಂದು ಒಂದು ತಿಂಗಳು ಬೇಕೇ ಕಲಿಯೋಕ್ಕೆ? ಮನ್ಸಿದ್ರೆ ಮಾರ್ಗ, ಒಂದು ತಿಂಗಳಲ್ದೇ ಒಂದು ವಾರದಾಗೆ ಕಲಿಬೋದು. ಅರೆ ನಿಂಗೆ ಮನ್ಸಿಗೆ ಕಲಿಬೇಕು, ಕಲಿಯೋಕೆ ಮನ್ಸಿಲ್ಲದೆ ಹೊತ್ತು ವರ್ಷ ಆದರೂ ಕಲಿಯೋಕ್ಕಿಲ್ಲ. <laughs> ಬೇಡ ಬೇಡ, ಮನ್ಸಿಗೆ ಕಲಿತೀನಿ. ನೀವಿಷ್ಟು ಹೇಳೋದ್ನಕ್ಕೆ ನಾನು ಮಾಡೇ ಮಾಡ್ತೀನಿ. ಸರಿ, ನಾಳೆಯಿಂದ ಹೇಳ್ಕೊಡಿರಂತೆ. ಈಗ ಬಿರ್ ನೋಡೋಗಿ ರಾಗಿ ಮಿಷಿನ್ಗೆ ಹೋಗಿ ಹಿಟ್ಟು ಬೀಸ್ಕೊ ಬಂದ್ಬಿಡಿ. ಅಯ್ಯೋ, ತಿರ್ಗೆಲ್ಲಿ ಗೊತ್ತಾ ಇದ್ದೀರಿ? ಕೂಗ್ತಾ ಇದ್ರುವೆ. ಇಲ್ಲಿ ಬೀಸ್ಕೊ ಬನ್ನಿ ತಕೊಳ್ಳಿ, ನಾಳೆಯಿಂದ ಅಂತ ಹೇಳದ್ನಲ್ಲ. ಇರೇನ್ರೇ, ಅರ್ಧ ಅರ್ಧಂಬರ್ಧ ರಿಪೇರಿ ಮಾಡಿಬಿಟ್ಬಿಟ್ಟು ಬಂದೀನಿ. ನೀವು ಹಸಿ ಸೈಡ್ಗಾರ ಎತ್ತಿಬಿಟ್ಟು ಬರ್ತೀನಿ, ಆಮೇಲೆ ಹೋಗ್ಬಿಟ್ಟು ಬರ್ತೀನಿ. ಇಲ್ಲೇ ಎಲ್ಲಿ ಇಟ್ಟಿಕ್ಯವ ನಮಗೆ? ಈ ಮಾತ್ಕೇನು ಕಮ್ಮಿ ಇಲ್ಲ. ಆಹಾಹಾಹಾಹಾ. ಲತಾ, ಹಂಗೆ ಒಂಚೂರು ಬೆಳ್ಗಳನ್ನ ಇಸುಬಿಡಮ್ಮ, ಕಾಲು ವಿಪರೀತ ನೋವು ಬಂದ್ಬಿಟ್ಟೈತೆ. ಒತ್ತು ಒತ್ತು, ಆ ಬೆಳ್ಳಾದ್ಮೇಲೆ ಆ ಇಂಬಡಿನ ಒತ್ಬಿಡು. ಕಾಲಂತೂ ನೆಲದ ಮೇಲೆ ಇಡೋಕ್ಕಾಯ್ತಿಲ್ಲ. ನಾನು ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದ್ನಲ್ಲ, ಎಲ್ಲ ದೃಷ್ಟಿ ಮಾಡಿಬಿಟ್ರು ಅನ್ಸುತ್ತೆ, ಹಂಗಾಲೇ ನೋವು ಬಂದ್ಬಿಟ್ಟೈತೆ. ಹಂಗೆ ಹಾಗೆ ಒಂಚೂರು ಆ ಪೇಯ್ನ್ ಕಿಲ್ಲರ್ದು ಆಯಿಂಟ್ಮೆಂಟ್ ತೊಗೊಂಡು ಚೆನ್ನಾಗಿ ಒತ್ತು. ಹಾಂ ಅತ್ತೆ, ಇಲ್ಲೇನಾ? ಇಲ್ಲೊತ್ತಲಾ? ಹಂಗೆ ಹಾಗೆ ಹಾಯಾಗಿದೆ. ಹಂಗೆ ಒಂದು ಅರ್ಧ ಗಂಟೆ ಎರಡು ಕಾಲು ಚೆನ್ನಾಗಿ ಒತ್ತಿ ಮಸಾಜ್ ಮಾಡಿಬಿಡು. ಆಮೇಲೆ ಹೋಗುವಾಗ ಗೀಸರ್ ಸ್ವಿಚ್ ಹಾಕ್ಬಿಡು. ಚೆನ್ನಾಗಿ ಬಿಸಿನೀರು ಕಾಯ್ದಿರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಕೊಂಡು ಬಂದು ಬಕೆಟಲ್ಲಿ ನೀರು ಕೊಟ್ಬಿಡು. ಕಾಲಿಟ್ಕೊಂಡು ಸ್ವಲ್ಪ ಹಾಗೆ ಸ್ಟೀಮ್ ಥರ ತೊಗೊಂಡ್ಬಿಡ್ತೀನಿ. ಆಮೇಲೆ ರಾತ್ರಿಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಇನ್ನೊಂದು ವಾರ ಯಾವ ಕ್ಲಬ್ಗೂ ಹೋಗಲ್ಲ, ಯಾವ ಪಾರ್ಟಿಗೂ ಹೋಗಲ್ಲ. ಆಯ್ತತ್ತೆ. ಅದು ಹಾಗಿದ್ರೆ ಒಂದು ಅರ್ಧ ಗಂಟೆ ಅಡುಗೆ ಮನೇಲಿ ಕೆಲಸ ಇದೆ, ಹೋಗ್ಬಿಟ್ಟು ಬಂದ್ಬಿಡ್ಲಾ? ಅನ್ನಕ್ಕೆ ಇಟ್ಬಿಟ್ಟು ಬೇಳೆ ಬೇಯಕ್ಕೆ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಅಯ್ಯೋ, ನೀನು ಆಮೇಲೆ ಅಡುಗೆ ಮಾಡುವಂತೆ ತಗೊಳ್ಳೆ, ಫಸ್ಟ್ ಕಾಲು ಒತ್ತು. ಇಲ್ಲಿ ಕಾಲು ನೋವು ನನಗಿದ್ರು ನೀನು ಹೋಗಿ ಅಡುಗೆ ಮಾಡಬೇಕಾ? ಅದು ಊಟಕ್ಕೆ ತಡ ಆಗುತ್ತೆ ಅಂತ. ಸರಿ ಅತ್ತ, ಒತ್ತುತ್ತೀನಿ. ಹಾಗೆ ಹಾಗೆ ಹಂಗೆ ಆ ಇಂಬಡಿ ಹತ್ರ ಚೆನ್ನಾಗಿ ಅಮ್ಕು.
ಮಾಲ್ತಿ ಮಾಲ್ತಿ ಮಾಲ್ತಿ, ಇದೇನು ಮಲಗ್ಬಿಟ್ಟಿದ್ಯಾ? ಏನಾಯ್ತು ಮಾಲ್ತಿ?
ಅಯ್ಯೋ ರೀ, ಅಲ್ಲಿ ಲೇಡೀಸ್ ಕ್ಲಬ್ಬಲ್ಲಿ ಫಂಕ್ಷನ್ ಇತ್ತಾ, ಹೋಗಿದ್ದೆ. ಆರೆಂಜ್ ಕಲರ್ ಸೀರೆ ಉಟ್ಟಿದ್ನಲ್ಲ, ಎಲ್ಲ ಹಾಳಾದ ದೃಷ್ಟಿ ಮಾಡಿಬಿಟ್ರು. ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ. ಅದಕ್ಕೆ ಇವಳ ಕೈಲಿ ಸ್ವಲ್ಪ ಕಾಲು ಒತ್ತಿಸ್ಕೊತಾ ಇದ್ದೆ.
ಓ ಹೌದಾ, ಆ, ಸರಿ ಸರಿ ಒತ್ತಿಸ್ಕೊ. ಲತಾ, ಅಡುಗೆ ಆಗಿದೆಯೇನಮ್ಮ?
ಆ ಮಾವ, ಅದು ಇಲ್ಲ, ಮಾಡಬೇಕು.
ಏನು ಇನ್ನೂ ಅಡುಗೆ ಆಗಿಲ್ವಾ? ಇನ್ನೇ ಯಾವಾಗ? ಗಂಟೆ ಏಳಾಯ್ತು. ಏನು ಮಾಡ್ತಿದ್ದೆ ಮನೇಲಿ? ಭಾನುವಾರದ ದಿವಸ ಬೇಗ ಮಾಡಬೇಕು ಅಂತ ಗೊತ್ತಿಲ್ವಾ? ನಾಳೆ ಮಂಡೆ ಎಲ್ಲ ಬೇಗ ಎದ್ದೇಳ್ಬೇಕು. ಬೇಗ ಮಾಡಿರೋ ತಿನ್ಬಿಟ್ಟು ಮಲ್ಕೋತಾ ಇರ್ಲಿಲ್ವಾ?
ಅದು ಮಾವ ಬಂದೆ, ಅದು ಅತ್ತೆ ಕಾಲು ನೋವು ಅಂತ ಬಂದರು, ಒತ್ತುತ್ತಾ ಇದ್ದೆ. ಒಂದು ಅರ್ಧ ಗಂಟೆ ಮಾಡಿಬಿಡ್ತೀನಿ. ಅಯ್ಯೋ ನನ್ನ ಕಾಲು.
ಸರಿ ಸರಿ, ಬೇಗ ಅವಳು ಕಾಲು ನೊತ್ತಿ ಬಂದು ಅಡುಗೆ ಮಾಡು. ನಾನು ಮಧ್ಯಾಹ್ನ ಆ ಪಾರ್ಟಿನಲ್ಲಿ ಒಂಚೂರು ಇಷ್ಟನೇ ಆಗಲಿಲ್ಲ, ಆಯಿಲ್ ಹಾಕಿಟ್ಟಿದ್ರು, ಸ್ವಲ್ಪ ತಿಂದು ಬಂದೆ. ಏನೋ ಮನೇಲಿ ತಿನ್ನೋಣ ಅಂದರೆ ಇಲ್ಲಿ ಏಳು ಗಂಟೆ ಆದರೂ ಇನ್ನೂ ಅಡುಗೆ ಆಗಿಲ್ಲ.
ಬೇಗ ಒತ್ತಮ್ಮ, ಅದೇನು ನೋಡ್ಕೊಂಡು ನಿಂತಿದ್ಯಾ? ಒತ್ತು ಬೇಗ, ಕಾಲು ನೋವ್ತಾ ಇದೆ ಇಲ್ಲಿ. ಹಾಂ ಹೂ ಒತ್ತೆ. ಅಯ್ಯೋ ಮೆಲ್ಲಿಗೆ ಕಣೆ, ಏನೆಲ್ಲ ಕೆಲಸ ಒಟ್ಟಿಗೆ ಹೇಳಿದ್ರು ಅಂತ ಕಾಲೇ ಮುರ್ಗಿರ್ಬೇಕು ಅಂತಿದ್ಯಾ? ಏನು ಕತೆ? ಮೆತ್ತು ಗೊತ್ತು. ಹಾಂ ಒತ್ತುತ್ತಾ ಇದ್ದೀನಿ, ಒತ್ತದೆ ಒತ್ತದೆ. ಮಮ್ಮಿ ಮಮ್ಮಿ, ಓ ಲತಾ ಇಲ್ಲ ಇದೆಯಾ? ಏ ನನ್ನ ಶೂ ಎಲ್ಲ ಇಟ್ಟೆ. ನಿಮ್ಮ ಶೂ ಯಾವ್ದು ಹೇಳಿ? ಏ ಗೂಬೆ, ಅವತ್ತು ಹೊಸ ತಂದು ಎತ್ತಿಟ್ಟಿರೋ ಜೋಪಾನವಾಗಿ ಅಂತ ಹೇಳಲಿಲ್ವಾ? ಅದು ಶೂ ರ್ಯಾಕಲ್ಲೇ ಇತ್ತಲ್ಲ. ಶೂ ರ್ಯಾಕಲ್ಲಿ ಇದ್ದಿದ್ರೆ ನಾನ್ಯಾಕೆ ಇಲ್ಲಿವರೆಗೂ ಬರ್ತಿದ್ದೆ? ಎಲ್ಲಿಟ್ಟಿದ್ಯಾ? ನಾನ್ ಸೆನ್ಸ್, ಎಲ್ಲೆಲ್ಲೋ ಇಟ್ಬಿಟ್ಟು ಅಲ್ಲೇ ಇಟ್ಟಿದ್ದೆ ಅಂತ ಹೇಳ್ತಾಳೆ. ಮಮ್ಮಿ ನೀವೇನಾದ್ರು ನೋಡಿದ್ರಾ? ಅಯ್ಯೋ ಹೋಗೋ, ನನ್ನ ಕಾಲು ನೋವೇ ನನಗಾಗಿರುವಾಗ ನಿನ್ ಶೂ ನಾನೆಲ್ಲಿ ನೋಡಕ್ಕೆ ಹೋಗ್ಲಿ? ಏ ಲೂಸು, ಸರಿಯಾಗಿ ನೆನ್ಪಿಟ್ಕೊಳ್ಳೆ, ಎಲ್ಲೆಲ್ಲೋ ಇಟ್ಬಿಟ್ಟು ಅಲ್ಲೇ ಇಟ್ಟಿದ್ದೆ ಅಂತೆ, ಅಲ್ಲಿಲ್ಲ, ಅಲ್ಲಿ ಬಂದು ಹುಡ್ಕೊಡು. ಹಾಂ ಬಂದೆ. ಅಯ್ಯೋ ರಾಮ ರಾಮ, ಈಗ ಎದ್ದು ಹೋಗ್ಬೇಡ್ವೆ, ಅರ್ಧಂಬರ್ಧ ಆಯಿಲ್ ಹಚ್ಚಿ ನಾನೇ ದೊಡ್ಡಾಡಂಗೂ ಇಲ್ಲ, ಸ್ವಲ್ಪ ಮಸಾಜ್ ಮಾಡ್ಬಿಟ್ಟು ಹೋಗು. ಏ ಹೋಗೋ, ಅಲ್ಲೇ ಎಲ್ಲೋ ಇರುತ್ತೆ, ಹುಡುಕೊಳ್ಳೋ ಕಿರಣ. ಮಮ್ಮಿ ನನಗೆ ನನ್ನ ಫ್ರೆಂಡ್ಸ್ ಕಾಯ್ತಾ ಇದ್ದಾರೆ, ಟೈಮ್ ಆಯಿತು. ಅಲ್ಲಿ ನನ್ನ ಶೂ ಕಾಣಿಸ್ತಾ ಇದೆ, ಹೊಸ ಶೂ. ಏನೇ ಮಾಡಿದೆ? ಯಾವ್ದಾದ್ರು ಜ್ಞಾನದಲ್ಲಿ ಕಸಕ್ಕೆ ಏನಾದ್ರು ಹಾಕ್ಬಿಟ್ಟೇನೆ? ಹನ್ನೆರಡು ಸಾವಿರ ಕಣೆ ಅದು. ನಿನ್ಗೇನು ಗೊತ್ತಾಗುತ್ತೆ ದುಡ್ಡಿನ ಬೆಲೆ?
ಲೋ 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 ಕಿರಣ, ಏನೋ ಅದು?
ಅಪ್ಪಾಜಿ, ನನ್ನ ಶೂ ಹೊಸ ತಂದಿದ್ದೆ, ಹನ್ನೆರಡು ಸಾವಿರ, ಟ್ವೆಲ್ ತೌಸಂಡ್ ರುಪೀಸ್ ಕೊಟ್ಟು ಅವತ್ತು ತಂದು ಇವಳ ಕೈಲಿ ಕೊಟ್ಟೆ ಎತ್ತಿಡೆ ಅಂತ. ನೋಡೋರು ಎಲ್ಲ ಹಾಕಿದ್ಲ, ಶೂ ರ್ಯಾಕಲ್ಲಿ ಹುಡುಕಿ ಹುಡುಕಿ ಸಾಕಾಯ್ತು. ಇಲ್ಲ ಈಗ ನೋಡಿದ್ರೆ ಅಲ್ಲೇ ಇದೆ, ನನಗೆ ಗೊತ್ತಿಲ್ಲ ಅಂತ ಇದ್ದಾಳೆ.
ಏನು ನಿನ್ ಶೂವಾ? ಯಾವುದು, ಆ ರೆಡ್ ಆ್ಯಂಡ್ ವೈಟು?
ಹಾ ಹೌದು ಹೌದು ಡ್ಯಾಡಿ, ಅದೇ. ಎಲ್ಲಿದೆ ಅದು ನಿಮಗೆ ಗೊತ್ತಾ? ನನಗೆ ಗೊತ್ತು, ಇವಳ ಕೈ ಕೊಟ್ಟಿರ್ತೀನಿ, ಎಲ್ಲ ಹಿಟ್ಟು ಮಾಡ್ತಿರ್ತಾಳೆ ಪಾಪ, ನೀವು ಎತ್ತಿಟ್ಟಿರ್ತೀರ. ಎಲ್ಲಿದೆ ಡ್ಯಾಡಿ? ಬೇಗ ಕೊಡಿ, ನನ್ನ ಫ್ರೆಂಡ್ಸ್ ಕಾಯ್ತಾ ಇದ್ದಾರೆ.
ಲೋ, ಅದು ಮಧ್ಯಾಹ್ನ ತಾನೇ ನನಗೆ ಒಂದು ಇವೆಂಟ್ ಇತ್ತು, ಅಲ್ಲಿಗೆ ಹಾಕೊಂಡೋಗಿದ್ದೆ ಕಣೋ. ಅಲ್ಲೇ ಬಿಚ್ಚಿ ಹೊರಗಡೆ ಬಿಟ್ಟಿದ್ದೀನಿ, ಹೋಗಿ ಹಾಕೋ ಹೋಗೋ.
ಏನೋ ನೀವು ಹಾಕೊಂಡೋಗಿದ್ರಾ? ಸಾರಿ, ನಾನು ಇವತ್ತಿಗೆ ಅಂತ ಹೇಳಿ ಅದನ್ನ ಬುಕ್ ಮಾಡಿ ತರಿಸಿದ್ದೆ, ಸಾರಿ.
ಹೋಗೋ ಹೋಗೋ, ನೀ ಶೂ ಏನು ತಿನ್ಕೊಂಡಿಲ್ಲ, ಅಲ್ಲೇ ಇದೆ. ಏ ಲತಾ, ಏನು ಇನ್ನೂ ಇಲ್ಲೇ ಕೂತಿದೆಯಲ್ಲ, ಅಡುಗೆ ಮಾಡಲ್ವೇನೋ? ಮಾಲ್ತಿ ಅವಳು ಇವಾಗ ಹೋದ್ರು ಒಂಬತ್ತು ಗಂಟೆ ಆಗುತ್ತೆ, ತಟ್ಟೆಗೆ ಅನ್ನ ಹಾಕೋಷ್ಟ್ರೊಳಗೆ ಕಲ್ಸೆ.
ಅಯ್ಯೋ ನಾನು ಹೇಳ್ತಾ ಇದ್ದೀನಿ ನೆಟ್ಟಿಗೆ ಕಾಲು ಒತ್ಬಿಟ್ಟು ಹೋಗು ಅಂತ, ಅವಳು ಒತ್ಲೋ ಬೇಡವೋ ಅಂತ ಇದ್ದಾಳೆ. ಇಲ್ಲ ಅತ್ತೆ, ಆಯಿತು ಮಾಡ್ತಾ ಇದ್ದೀನಿ, ಒಂದು ಅರ್ಧ ಗಂಟೆ ಮಾವ ಮಾಡಿಕೊಟ್ಬಿಡ್ತೀನಿ.